ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ನಿಮಗೆ ವಶೀಕರಣ ತಂತ್ರಗಳ ಕುರಿತಂತೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಶೀಕರಣ ತಂತ್ರ ಯಾವ ರೀತಿ ಅಂದ್ರೆ ಒಂದು ವೀಳ್ಯದೆಲೆ ಹಾಗೂ ತಾಮ್ರದ ತಗಡಿನಿಂದ ಮಾಡ್ತಕ್ಕಂಥದ್ದು ಯಾವ ರೀತಿ ಅಂತ ಇಂದಿನ ಒಂದು ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರುಗಳ ನಂಬರ್ಗೆ ಕರೆ ಮಾಡಿ ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ಅವರು ಮಾಡಿಕೊಡ್ತಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈಗಾಗಲೇ ಸಾವಿರಾರು ಜನ ಪರಿಹಾರಗಳನ್ನ ಕೂಡ ಕಂಡುಕೊಂಡಿದ್ದಾರೆ. ವೀಕ್ಷಕರೇ, ಮೊದಲನೇದಾಗಿ ಈ ತಂತ್ರ ಯಾವ ರೀತಿ ಮಾಡೋದಪ್ಪ ಅಂತ ನೋಡಿದ್ರೆ, ಒಂದು ವೀಳ್ಯದೆಲೆಯನ್ನ ತೆಗೆದುಕೊಂಡು ಅದರ ಮೇಲೆ ಸ್ವಸ್ತಿಕ್ಕನ್ನ ನೀವು ಬರಿಬೇಕಾಗುತ್ತೆ. ಇಲ್ಲಿ ನೋಡಿ ಯಾವ ರೀತಿ ನಾನು ಒಂದು ಕುಂಕುಮದ ನೀರಿನಲ್ಲಿ ಸ್ವಸ್ತಿಕ್ ಅಂತ ಬರ್ದೀನಲ್ಲ, ಇದೇ ರೀತಿಯಾಗಿ ಸ್ವಸ್ತಿಕ್ ಅಂತ ಹೇಳಿ ನೀವು ಬರ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಬರೆದ ನಂತರದಲ್ಲಿ ಅದರ ಮೇಲೆ ಒಂದು ನಿಂಬೆಯನ್ನ ಇಟ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಹಾಗೆ ಒಂದು ತಾಮ್ರದ ತಗಡನ್ನ ಕೂಡ ನೀವು ತಗೋಬೇಕಾಗುತ್ತೆ. ಈ ತಾಮ್ರದ ತಗಡಿನ ಮೇಲೆ ನಿಮ್ಮ ಒಂದು ರಕ್ತದ ಹನಿ, ನಿಮ್ಮ ಒಂದು ರಕ್ತದ ಹನಿಯನ್ನ ಈ ಒಂದು ತಾಮ್ರದ ತಗಡಿನ ಮೇಲೆ ಈ ರೀತಿಯಾಗಿ ನೋಡಿ ಇಲ್ಲಿ ನಾನು ಇಟ್ಟಿದ್ದೇನಲ್ಲ, ಇದೇ ರೀತಿಯಾಗಿ ಇಟ್ಕೊಳ್ಬೇಕಾಗ್ತದೆ. ಹಾಗೂ ಇದನ್ನ ಕೂಡ ಈ ನಿಂಬೆ ಹಣ್ಣಿನ ಕೆಳಗಡೆ ಇಟ್ಟುಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಮಾಡಿಕೊಂಡು ಈ ಒಂದು ವಶೀಕರಣ ತಂತ್ರವನ್ನ ಮಾಡ್ಕೊಳ್ಳುವುದು ವೀಕ್ಷಕರೇ. ಇದೊಂದು ವಿಶೇಷವಾದಂತಹ ಶಕ್ತಿಶಾಲಿ ವಶೀಕರಣ ತಂತ್ರ ಆಗಿರ್ತದೆ. ಇದನ್ನ ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗ್ಬೇಡಿ. ಕೇವಲ ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ರೆ, ನಿಮ್ಮ ಪ್ರೀತಿಯನ್ನ ನೀವು ಕಳೆದುಕೊಂಡಿದ್ರೆ ಅದನ್ನ ಮರಳಿ ಪಡೆಯೋದಕ್ಕೆ ಮಾತ್ರ ಇದನ್ನ ಉಪಯೋಗಿಸಿ ಅಂತ ಈ ಒಂದು ಸಂಚಿಕೆಯಲ್ಲಿ ನಿಮ್ಗೆ ವಿಶೇಷವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಇದನ್ನ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗ್ಬೇಡಿ, ಆಯ್ತಲ್ಲ. ಈ ರೀತಿಯಾಗಿ ಮಾಡಿಕೊಂಡ ನಂತರ ನೀವೇನ್ ಮಾಡ್ಬೇಕಂದ್ರೆ, ಈ ರಕ್ತವನ್ನ ಇಟ್ಟಿರ್ತೀರಲ್ಲ, ಇದನ್ನ ಒಣಗೋದಕ್ಕೆ ಬಿಡ್ಬೇಕು. ಇದನ್ನ 12 ಗಂಟೆಗಳ ಕಾಲ ಒಣಗೋದಕ್ಕೆ ಬಿಡ್ಬೇಕು. ನೋಡಿ ಇಲ್ಲಿ ನಾನು ಯಾವ ರೀತಿಯಾಗಿ ಇಲ್ಲಿ ರಕ್ತ ಲೇಪನ ಆಗಿರ್ತಕ್ಕಂಥದ್ದು ಯಾವ ರೀತಿಯಾಗಿ ಒಣಗಿದೆ ಅಂತ ನೀವು ನೋಡ್ಬೋದು. ಈ ರೀತಿಯಾಗಿ 12 ಗಂಟೆಗಳ ಕಾಲ ಒಂದು ಒಣಗಬೇಕಾಗ್ತದೆ. ಹಾಗೂ ಇದನ್ನ ಒಂದು ಅಮಾವಾಸ್ಯೆ ದಿನವೇ ಮಾಡ್ತಕ್ಕಂಥದ್ದು. ಅಮಾವಾಸ್ಯೆ ದಿನ ನಿಮ್ಮ ರಕ್ತವನ್ನ ತೆಗೆದು ಈ ರೀತಿಯಾಗಿ ಹಾಕೊಳ್ಳಿ. ಹಾಗೂ ನೀವು ಯಾರನ್ನ ವಶೀಕರಣ ಮಾಡ್ಕೊಂತ ಇರ್ತೀರಲ್ಲ ಅವರ ಹೆಸರನ್ನ ಕೂಡ ಇದರ ಮೇಲೆ ಬರ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಅವರ ಹೆಸರನ್ನ ಬರ್ಕೊಳ್ಳಿ. ಹಾಗೆ ಓಂ ನಮೋ ಶ್ರೀ ದೇವತಾ ವಶೀಕರಣಾಯ ಸ್ತ್ರೀ ಮಮ ಪ್ರಾಪ್ತಿರಸ್ತು. ಇಲ್ಲಿ ಹೆಸರನ್ನ ಬರ್ಕೊಳ್ಳಿ, ಪ್ಲಸ್ ನಿಮ್ಮ ಹೆಸರನ್ನ ಕೂಡ ಬರ್ಕೊಳ್ಳಿ, ಆಯ್ತಲ್ಲ. ಈ ಮಂತ್ರವನ್ನ ಮತ್ತೆ ಹೇಳ್ತಾ ಇದ್ದೇನೆ. ಓಂ ನಮೋ ಶ್ರೀ ದೇವತಾ ವಶೀಕರಣಾಯ ಸ್ತ್ರೀ ಮಮ ಪ್ರಾಪ್ತಿರಸ್ತು. ಹೆಸರನ್ನ ಬರ್ಕೊಳ್ಳಿ, ಅದರ ಜೊತೆಗೆ ನಿಮ್ಮ ಹೆಸರನ್ನು ಕೂಡ ಬರ್ಕೊಳ್ಳಿ, ಆಯ್ತಲ್ಲ. ಈ ರೀತಿಯಾಗಿ ಮಾಡಿಕೊಂಡು ಈ ನಿಂಬೆ ಹಣ್ಣನ್ನ ಇದ್ರ ಮೇಲೆ ಇಟ್ಟುಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಇಟ್ಟುಕೊಂಡ ನಂತರದಲ್ಲಿ ಎರಡೂ ಕೈಗಳಲ್ಲೂ ಕೂಡ ನೋಡಿ, ಇದನ್ನ ಎರಡೂ ಕೈಗಳಲ್ಲೂ ಕೂಡ ಈ ರೀತಿಯಾಗಿ ಹಿಡ್ಕೊಳ್ಳಿ. ಈ ರೀತಿಯಾಗಿ ಹಿಡ್ಕೊಂಡು ಆ ತಾಯಿಯನ್ನ ನೀವು, ಕಾಳಿ ತಾಯಿಯನ್ನ ನೀವು ಪ್ರಾರ್ಥಿಸ್ಬೇಕಾಗ್ತದೆ. ಕಾಳಿ ಓಂ ಕಾಳಿ ನಮಃ ಅಂತ ಹೇಳಿ 1008 ಬಾರಿ ಜಪವನ್ನ ಮಾಡಿ. ಓಂ ಕಾಳಿಯೇ ನಮಃ, ಓಂ ಕಾಳಿಯೇ ನಮಃ ಅಂತ ಹೇಳಿ 1008 ಬಾರಿ ನೀವು ಒಂದು ಜಪವನ್ನ ಮಾಡಿಕೊಳ್ಳಿ. ಈ ರೀತಿಯಾಗಿ ಜಪವನ್ನ ಮಾಡಿದ ನಂತರದಲ್ಲಿ ಇದನ್ನ ನೀವೇನ್ ಮಾಡ್ಬೇಕಪ್ಪ ಅಂತ ನೋಡೋದಾದ್ರೆ, ಇದನ್ನ ನೀವು ಒಂದು ಹರಿಯುವ ನದಿಯಲ್ಲಿ ಬಿಟ್ಟು ಬರ್ಬೇಕಾಗ್ತದೆ. ಈ ರೀತಿಯಾಗಿ ಹರಿಯುವ ನದಿಯಲ್ಲಿ ಇದನ್ನ ನೀವು ಬಿಟ್ಟು ಬರ್ಬೇಕಾಗ್ತದೆ. ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಈ ವಶೀಕರಣ ಅಂತಕ್ಕಂಥದ್ದು ಬಹಳಷ್ಟು ಸುಲಭವಾಗಿ ಹಾಗೂ ಸರಳವಾಗಿ ಕೂಡ ಸಾಧ್ಯ ಆಗ್ತದೆ ವೀಕ್ಷಕರೇ. ಇದೊಂದು ವಿಶೇಷ ವಶೀಕರಣ ತಂತ್ರವಾಗಿತ್ತು. ಇದನ್ನ ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇತ್ತು ಅಂದ್ರೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ನಮ್ಮ ಗುರುಗಳ ನಂಬರ್ ಬರ್ತಾ ಇದೆ. ಅವರಿಗೆ ಕರೆ ಮಾಡುವ ಮೂಲಕ ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರವನ್ನ ನೀವು ಪಡ್ಕೊಳ್ಬಹುದು. ಎಲ್ಲರಿಗೂ ಒಳ್ಳೆಯದಾಗ್ಲಿ, ಎಲ್ಲರಿಗೂ ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.